ಲೈಂಗಿಕಾಸಕ್ತಿ ಹಾಗೂ ಚಟಗಳು ಎಲ್ಲರಲ್ಲೂ ಇರುತ್ತದೆ. ಆದರೆ ಕೆಲವು ಸಿಲ್ಲಿ ಮಿಸ್ಟೇಕ್ಸ್ಗಳಿಂದ ನಿಮ್ಮ ಸಂಗಾತಿಯ ಮೂಡ್ ಹಾಳಾಗಿ ನಡೆಯಬೇಕಿದ್ದ ರಸಕ್ರಿಯೆ ನಡೆಯದೆ ಇಬ್ಬರಿಗೂ ಅಸಹಜ ಕೋಪ, ತಾಪ, ಪಶ್ಚಾತ್ತಾಪ ಉಂಟಾಗುವ ಪ್ರಸಂಗ ಎದುರಾಗುವುದು ಸಹಜ. ಸೆಕ್ಸ್ ಅಥವಾ ಸಂಭೋಗ ಸಹಜ ಪ್ರಕ್ರಿಯೆಯಂತೆ ಆಚರಣೆಯಲ್ಲಿದ್ದರೆ ಒಳ್ಳೆಯದು. ಅದರ ಬದಲು ಕುಂತರೂ ನಿಂತರೂ ನಡೆದಾಡುವಾಗಲೂ ಎಲ್ಲ ಸಮಯದಲ್ಲೂ ಸೆಕ್ಸ್ ಅನ್ನುವ ವೈರಸ್ ಅನ್ನು ತಲೆಯಲ್ಲಿ ತುಂಬಿಕೊಂಡರೆ ಕೊಂಚ ಅಸಹಜ ಹಾಗೂ ಮುಜುಗರ ಎನಿಸುತ್ತದೆ. ಬೆಡ್ ಮೇಲಿದ್ದಾಗ ಬೇಡದ ವಿಷಯಗಳು ಯಾವುವು, ಕಾಮನ ಆಟಕ್ಕೆ ಶಿವನ ಕಣ್ಣು ತೆರೆದಂತೆ ಅಡ್ಡಿಪಡಿಸುವ ಪ್ರಕ್ರಿಯೆಗಳು ಯಾವುವು ಎಂಬುದನ್ನು ಅರಿತರೆ ಮುಂದಿನದು ಸರಳ, ಸರಾಗ, ಸುಲಭವಾಗಿಬಿಡುತ್ತದೆ. ಕಿಸ್ಸಿಂಗ್, ಉದ್ರೇಕಿಸುವ ಸ್ಪರ್ಶ ಸುಖ, ಓರಲ್ ಸೆಕ್ಸ್, ಸಂಭೋಗ, ಉಚ್ಛ್ರಾಯ ಸ್ಥಿತಿ ಹಾಗೂ ಮುಕ್ತಾಯದ ಹಂತದವರೆಗೂ ಪರಸ್ಪರ ಕೊಟ್ಟು ತಗೋ ವ್ಯಾಪಾರ ನಡೆದರೆ ಮಾತ್ರ ಎಲ್ಲವೂ ಸುಲಲಿತ. ಆದರೆ ಕಿರಿಕಿರಿ ಉಂಟು ಮಾಡುವ ವಿಷಯಗಳನ್ನು ದೂರ ಒದ್ದುಬಿಡಿ. ಟೋನ್ ಅಬ್ಬರಿಸಿ ಮೂಡ್ ಕೆಡಿಸುವುದು ಸಾಮಾನ್ಯ ಸಂಗತಿಯಾಗಿದೆ. ಟೆಕ್ಕಿ ದಂಪತಿಗಳಲ್ಲಿ ಈ ಸಮಸ್ಯೆ ಸಾಮಾನ್ಯವಾಗುತ್ತಿದೆ. ಮಾತು ಮಾತು ಮಾತು. ಅರ್ಜುನನಂತೆ ನೀವು ರಸಿಕರಲ್ಲದಿರಬಹುದು, ಕಾಳಿದಾಸನಂತೆ ನಿಮ್ಮಾಕೆಯನ್ನು ವರ್ಣಿಸಲು ಬಾರದಿರಬಹುದು. ಆದರೆ ಅನಗತ್ಯವಾಗಿ ಮಾತು ಮುಂದುವರೆಸಿದರೆ ಮುಂದಿನ ಕ್ರಿಯೆ ಅಲ್ಲಿಗೆ ಸ್ಥಗಿತಗೊಳ್ಳುತ್ತದೆ. ಇದು ಮಹಿಳೆಯರಿಗೂ ಅನ್ವಯಿಸುತ್ತದೆ. ಕಚೇರಿ ಕೊತ್ತಂಬರಿ ಸೊಪ್ಪು ಕಥೆಯನ್ನು ಬೆಡ್ ಮೇಲಿದ್ದಾಗ ತರಬೇಡಿ. ಸರಸದ ಸಮಯದಲ್ಲಿ ಅನಗತ್ಯ ಸಂಭಾಷಣೆ ದಾಂಪತ್ಯಕ್ಕೆ ಮುಳುವಾದೀತು. ಜೋಕೆ. Light, camera, action. ಬಹುತೇಕ ಮಹಿಳೆಯರಿಗೆ ಕೋಣೆ ದೀಪ ಆನ್ ಇದ್ದಾಗ ಕಾಮಕ್ರಿಯೆಯಲ್ಲಿ ತೊಡಗಿಕೊಳ್ಳಲು ಮುಜುಗರ ಎನಿಸುತ್ತದೆ. ಗಾಢವಾದ ಕತ್ತಲೆಯಲ್ಲಿ ಕಾಮದಾಸೆ ಬಿತ್ತಿ ಮೋಹಕ ಸನ್ನಿವೇಶ ಬೆಳೆಸಿ ಫಲ ಉಣ್ಣಬೇಕು. ಆಕೆ ಬೇಡ ಎಂದರೆ ಒತ್ತಾಯ ಮಾಡಬೇಡಿ. ಅದೇ ರೀತಿ ಆತನಿಗೆ ಬೇಕೆಂದರೆ ಕೆಲಕಾಲ ಬೆಳಕಿನಲ್ಲಿ ನಿಮ್ಮ ನಗ್ನ ಸೌಂದರ್ಯ ತೋರಿಸಿ ನಿಮ್ಮ ಸಂಗಾತಿಯ ಕಣ್ಣು ತುಂಬಿಸಿದರೆ ಏನೂ ಆಗುವುದಿಲ್ಲ.
ನಿರಾಸಕ್ತರಾಗಲೇಬೇಡಿ. ಅಖಾಡಕ್ಕೆ ಇಳಿದ ಮೇಲೆ ಸೋಲುವ ಮಾತೇ ಇಲ್ಲ ಎಂಬಂತೆ ಮುನ್ನುಗ್ಗಿ. ಏನೋ ಯೋಚನೆ ಮಾಡುತ್ತಾ, ಮುಜುಗರ ಪಡುತ್ತಾ ಅಥವಾ ಆತುರಾತುರವಾಗಿ ಏನೇನೋ ಮಾಡಲು ಹೋಗಿ ಸಂಗಾತಿ ಕಣ್ಣು ಕೆಂಪಗೆ ಮಾಡಬೇಡಿ. ನಿಮಗೆ ಮೂಡ್ ಇಲ್ಲದಿದ್ದರೆ ನೇರವಾಗಿ ಹೇಳಿಬಿಡಿ. ಅದರ ಬದಲು ಬಲವಂತವಾಗಿ ಎಷ್ಟು ಹೊತ್ತು ಒಟ್ಟಿಗೆ ಬಿದ್ದುಕೊಂಡರೂ ಸರಸ ಹುಟ್ಟದು. ಒಟ್ಟಿನಲ್ಲಿ ಮಾನಸಿಕ ಒತ್ತಡ ನಿವಾರಣೆ, ಪರಸ್ಪರ ಅರಿತುಕೊಳ್ಳುವಿಕೆಗೆ ಸುಖ ಸಾಧನವಾದ ಸೆಕ್ಸ್ ನಡುವೆ ಇಲ್ಲ ಸಲ್ಲದ ವಿಚಾರಗಳನ್ನು ತಂದು ನಿಮ್ಮ ಲೈಂಗಿಕ ಬದುಕನ್ನು ಹಾಳು ಮಾಡಿಕೊಳ್ಳಬೇಡಿ. ಈ ಬಗ್ಗೆ ಆಲೋಚಿಸಿ, ಆಚರಿಸಿ, ಆನಂದಿಸಿ. ಇಂತಹ ಲೈಂಗಿಕ ವಿಷಯಗಳ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.